ನನಗೆ ಈಗ ಪ್ರಾಬ್ಲಮ್ ಏನಂದರೆ ಎರಡು ಭಾಷೆ ಮಾತಾಡಬೇಕು. ಯಾವುದ್ರಲ್ಲಿ ಮಾತಾಡಲಿ ನೀವು ಹೇಳಿ.
ಕನ್ನಡದಲ್ಲಿ ಮಾತಾಡಿ.
ಆಯಿತು, ನಿಮಗೆ ಮಾತ್ರ ಕನ್ನಡ ಅರ್ಥ ಆಗುತ್ತೆ. ಎರಡು ಎರಡು ಸರಿ ಮಾತಾಡ್ಬೇಕು, ಇವ್ರಿಗೂ ಅರ್ಥ.
ಏನ್ ತೊಂದ್ರೆ ಇಲ್ಲಮ್ಮ, ಅವ್ರಿಗೆ ಆಮೇಲೆ ಹೇಳಿ, ಕನ್ನಡದಲ್ಲಿ ಮಾತಾಡಿ.
ಆಯ್ತು, ಅಲ್ಲ ಕನ್ನಡದಲ್ಲಿ ಮಾತಾಡ್ತೀನಿ, ಮತ್ತೆ ಎಕ್ಸ್ಪ್ಲೈನ್ ತೆಲುಗಲ್ಲೂ ಹೇಳ್ಬೇಕು, ಅವ್ರಿಗೆ ಅರ್ಥ ಆಗ
ಅವ್ರಿಗೆ ನಿಮ್ಗೆ ಅರ್ಥ
అర్థమవుతుందా? తొందర లేదా?
ಪ್ರಶ್ನೆ ಕೇಳಬೇಕಂದ್ರೆ ಕನ್ನಡದಲ್ಲಿ ಮಾತಾಡಿ ಮೇಡಮ್.
ಹಾಂ,
ಪ್ರಶ್ನೆ ಕೇಳಬೇಕಾದ್ರೆ ಕನ್ನಡದಲ್ಲಿ ಮಾತಾಡಿ.
ಕನ್ನಡದಲ್ಲಿ ಮಾತಾಡಿ ಅಮ್ಮ, ಅದ್ರಲ್ಲಿ ಏನ್ ಡೌಟೇ ಬೇಡ ನಿಮ್ಗೆ.
ಮಾತಾಡ್ತೀವಿ, ಬಟ್ ಆದರೆ ಅವ್ರಿಗೆ ಹಾಂ
ಅವ್ರು ಅರ್ಥ ಮಾಡ್ಕೊಳ್ತಾರೆ ತಗೊಳ್ಳಿ, ನಾವು ಅವ್ರ ಭಾಷೆ ಅರ್ಥ ಮಾಡ್ಕೊಳಲ್ವಾ? ಅವ್ರು ಅರ್ಥ ಮಾಡ್ಕೊಳ್ತಾರೆ.
ನಮಗೆ ಇಂಗ್ಲೀಷ್ ಬರಲ್ಲ, ಅದೇ ಪ್ರಾಬ್ಲಮ್ಮು. ಈಗ ಅವ್ರು ಇಂಗ್ಲೀಷ್ ಹೇಳಿದ್ರು ನಿಮ್ಮೆಲ್ರಿಗೂ ಅರ್ಥ ಆಯಿತು, ನಾವು ಕನ್ನಡ ಒಂದೇ ಬರೋದು.
ಅಮ್ಮ, ಈಗ ಪ್ರೆಸ್ ಮೀಟ್ ಪ್ರೆಸ್ಸಿಗೆ ಮಾತಾಡಿ, ಆಮೇಲೆ ನೀವು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿ.
ಹಾಂ, ಓಕೆ, ಒಳ್ಳೇದು, ಗುಡ್. ಆಯಿತಾ? ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಬಂದಿರೋದು ಫಸ್ಟ್ ಆಫ್ ಆಲ್ ಖುಷಿ ಆಗ್ತಿದೆ ನನಗೆ. ಇದೇ ಥರ ನೀವೆಲ್ಲರೂ ಬಂದು ನಮ್ಮದು ಯಾವುದೇ ಮುಂದಿನ ಕೆಲಸಗಳಿಗೂ ನಿಮ್ಮ ಸಪೋರ್ಟ್ ತುಂಬ ಬೇಕು. ಇವಾಗ ನಾನು ತೊಗೊಂಡಿರೋ ಘಾಟಿ ಸಿನಿಮಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಇದೇ ಥರ ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನೀವುಗಳು ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು. ಮೊದಲನೇದಾಗಿ ಪ್ರೆಸ್ ಅವ್ರಿಗೆ, ಮೀಡಿಯಾದವ್ರಿಗೆ, ಪೇಪರ್ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನೀವುಗಳೆಲ್ಲ ಬರೆದು ನೀವೆಲ್ಲ ಸರಿಯಾಗಿ ನಮಗೊಂದು ತಲುಪಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ, ಆಯಿತಾ? ಆಮೇಲೆ ನನಗೇನೆಂದರೆ ನಮ್ಮ ಹುಡುಗಿ, ಕನ್ನಡದ ಹುಡುಗಿ ಅನುಷ್ಕಾ ಶೆಟ್ಟಿ, ಗೊತ್ತಾಯ್ತಾ? ನಾವು ಅನುಷ್ಕಾ ಅಂತ ಕರಿತೀವಿ, ಇವ್ರು ಸ್ವೀಟಿ ಅಂತ ಕರೀತಾರಂತೆ, ಅಲ್ಲಿ చెప్తారు ಕದಂడి. ಇಲ್ಲಿ ಕನ್ನಡದಲ್ಲಿ ಅನುಷ್ಕಾ ಅನ್ನೋದು ಒಂದು ನಮ್ಮನೆ ಮಗಳಿದ್ದಂಗೆ. ಹಾಗಾಗಿ ನನಗೆ ತಗೋಬೇಕಾದ್ರೆ ಫಸ್ಟು ನಾವು ಲೇಡಿ ಆಗಿದ್ರಿಂದ ಲೇಡೀಸ್ ತಗೊಳ್ಳೋಣ ಅಂತ ಮನ್ಸಿಗೆ ಬಂದಿದ್ರಿಂದ ಫಸ್ಟ್ ಇದನ್ನೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಇವ್ರ ಬ್ಯಾನರು ನಮ್ಮ ಬ್ಯಾನರು ಎಲ್ಲ ಸೇರಿ ಒಳ್ಳೊಳ್ಳೆ ಸಿನಿಮಾಗಳಾಗಲಿ, ಒಳ್ಳೆ ಡಿಸ್ಟ್ರಿಬ್ಯೂಷನ್ ಆಗಲಿ ತಗೊಳ್ತಾ ಇರ್ತೀವಿ. ಎಲ್ರಿಗೂ ಎಲ್ಲರೂ ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ. ಮುಂದಿನ ದಿನಗಳಲ್ಲಿ ಹಿಂಗೆ ಒಳ್ಳೊಳ್ಳೆ ಕೆಲಸ ಮಾಡೋಣ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಇಷ್ಟೇ, thank you.
ಎಷ್ಟು ಥಿಯೇಟರ್ಸ್ ರಿಲೀಸ್ ಮಾಡ್ತೀರಾ ಮೇಡಮ್?
ಹಾಂ, ಎಷ್ಟೋ ಒಂದು ಹಂಡ್ರೆಡ್ ಮಾಡಿದ್ದೀವಿ, ಈಗ ಮುಂದಿನ ದಿನಗಳಲ್ಲಿ ಹೆಚ್ಚಿಸ್ಕೊಂಡು ಹೋಗ್ತೀವಿ.
ಎಷ್ಟು ಥಿಯೇಟರ್ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಯಾರ ಥ್ರೂ ಮಾಡ್ತಾ ಇದ್ದೀರಾ?
ಯಾರ ಥ್ರೂ ಅಂದರೆ
ಅಂದರೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು ಬೇರೆ ಜೊತೆಗೆ ಸಪೋರ್ಟ್ ತೊಗೊಂಡಿದ್ದೀರಾ, ನೀವೇ ಡೈರೆಕ್ಟ್ ಮಾಡ್ತಿದ್ದೀರಾ, ಹೆಂಗೆ?
ನಾನೊಬ್ಳೆ.
ಮ್ಯಾಮ್ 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 ಇದು ಕನ್ನಡದ ನಟಿ ಅನುಷ್ಕಾ ಶೆಟ್ಟಿ ಅವರಿರೋ ಮೂವಿ ಅಂಡ್ ಇವಾಗ ನೀವು ಮೊದಲನೇ ಬಾರಿಗೆ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದೀರಾ ಅಲ್ವಾ?
ಅಮ್ಮ, ಈಗ ನೀವು ಫಸ್ಟ್
ಸೊ ಕನ್ನಡದಲ್ಲಿ ಸಿನಿಮಾ ಯಾಕಿಲ್ಲ ಅನ್ನುವಂತ ಪ್ರಶ್ನೆ ಏನಾದ್ರು ಮಾಡಿದ್ರಾ ಅಂತ? ಅಂದ್ರೆ ಇದು ತಮಿಳು ಅಥವಾ ತೆಲುಗು.
ಕನ್ನಡದಲ್ಲಿ ಕನ್ನಡದಲ್ಲಿ ಅವ್ರು ಆಪ್ಷನ್ ಕೊಟ್ಟಿದ್ದಾರೆ, ನಾವು ಅದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಟಿದ್ದೀವಿ. ತೆಲುಗುನ ಫಸ್ಟು ನೋಡಲಿ ಜನ, ಆಮೇಲೆ ಕನ್ನಡನ ಅಪ್ರೋಚ್ ಮಾಡಿದ್ದೀವಿ, ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ.
ಅಮ್ಮ, ಈಗ ಬೇರೆ ಭಾಷೆ ಸಿನಿಮಾಗಳು ಈ ಸಂದರ್ಭದಲ್ಲಿ ರಿಲೀಸ್ ಆದಾಗ ಈ ತರದ ವಿಷಯ ತುಂಬಾ ಆಗಿದೆ. ಅಂದ್ರೆ ಕನ್ನಡ ವರ್ಷನ್ ಅನ್ನ ಪ್ಲೇ ಮಾಡ್ತಾ ಇಲ್ಲ ಅನ್ನುವಂತ ಸಮಸ್ಯೆ ಸಾಕಷ್ಟು.
ಓಕೆ, ಅವರು ಖಂಡಿತ ಫಸ್ಟ್ ಆಪ್ಷನ್ ಕನ್ನಡಕ್ಕೆ ಕೊಟ್ಟರು ತಗೊಳ್ಳಿ ಅಂತ. ನಮಗೆ ನಾವು ಫಸ್ಟು ತೆಲುಗಲ್ಲಿ ಅವರು ಮಾಡಿರೋದ್ರಿಂದ ಫಸ್ಟು ನಾವಿಲ್ಲಿ ಆಡಿಯನ್ಸು ತೆಲುಗು ಆಡಿಯನ್ಸು ನೋಡಿ ಅವರು ಸಿನಿಮಾನ ಓಕೆ ಆದಮೇಲೆ ಕನ್ನಡದವ್ರಿಗೆ ಇಷ್ಟ ಆದರೆ ಮತ್ತೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಇವಾಗ ಎಲ್ಲ ಬರೋ ಪ್ಯಾನ್ ಇಂಡಿಯಾ ಸಿನಿಮಾಗಳು
ಅಲ್ಲ, ಅವ್ರು ಎಲ್ಲ ಭಾಷೆಯಲ್ಲೂ ರೆಡಿ ಇದ್ದಾರೆ. ಬಟ್ ನಾವು ಎರಡು ಭಾಷೆ ತಗೊಂಡಿದ್ದೀವಿ. ಮತ್ತೆ ನಮ್ಮದು ಕನ್ನಡ ಪಿಕ್ಚರ್ ಆದಾಗ ನಾವು ಇಲ್ಲಿ ತಗೊಳ್ಳೋಣ. ತೆಲುಗು ಪಿಕ್ಚರ್ ಆಗಿದ್ರಿಂದ ಅವ್ರ ಭಾಷೆನ ಇಲ್ಲಿ ಹೆಂಗೆ ನೋಡ್ತಾರೆ ಅಂತ ನಾವು ತಗೊಂಡಿದ್ದೀವಿ. ಬಟ್ ಕನ್ನಡ ಬೇಕು ಅಂತ ಕೇಳ್ತಾ ಇದ್ದಾರೆ, ತಗೊಳ್ತೀವಿ ಮುಂದಿನ ತಿಂಗಳು.
ಅಲ್ಲ, ಬಂದ್ರೆ ಒಳ್ಳೇದಲ್ಲ, ಜನ.
ಅಲ್ಲ, ಹೌದು, ನೋಡ್ಬೇಕಲ್ಲ ಜನ ಥಿಯೇಟ್ರಿಗೆ ಬಂದು. ನೀವು ಹೇಳ್ತಿದ್ದೀರಾ ತಗೋಬೇಕಂದ್ರೆ ನೋಡಿದ್ರೆ ತಗೋತೀವಿ, ಖಂಡಿತ ತಗೋತೀವಿ.
ಬೇರೆ ಬರೋ ಎಲ್ಲಾ ಸಿನಿಮಾಗಳು ನೋಡ್ತಾರೆ ಅಂತ ಭರವಸೆ ಬೇರೆ ಸಿನಿಮಾಗಳು ನೋಡ್ತಾರೆ ಅಂತ ಭರವಸೆ.
ಅಲ್ಲ, ಹಾಂ, ಕನ್ನಡ ಫಸ್ಟ್ ಆದ್ಯತೆ ಕನ್ನಡ ಕೊಡ್ತೀವಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ.
ರಿಲೀಸ್ ಮಾಡ್ತಾರೆ, ರಿಲೀಸ್ ಮಾಡಾದ್ಮೇಲೆ ಕೆಲವರು ಕನ್ನಡ
ಈಗ ನಮ್ಮದು ಕಾಂತಾರ ಬರ್ತಿದೆ, ಫಸ್ಟ್ ನಮ್ಗೆ ಇಲ್ಲಿ ತಗೋತೀವಿ, ಬೇರೆಯವ್ರು ಅಲ್ಲಿ ತಗೋತಾರೆ. ಅದೇ ಥರ ನಾವಿಲ್ಲಿ ಫಸ್ಟು ತೆಲುಗು ತಗೊಂಡಿದ್ದೀವಿ, ನೆಕ್ಸ್ಟು ಕನ್ನಡನ ಆಪ್ಷನ್ ಇಟ್ಕೊಂಡಿದ್ದೀವಿ. ಜನ ಕೇಳಿದರೆ ಖಂಡಿತ ಅದಕ್ಕೆ ಒಂದು ಡಿಮ್ಯಾಂಡ್ ಬಂದರೆ ಖಂಡಿತ ತಗೋತೀವಿ.
ಅಲ್ಲ, ಕಾಂತಾರ ಬೇರೆ ಲ್ಯಾಂಗ್ವೇಜ್ ಹೋದ್ರು ನೋಡೋಣ.
ಅಮ್ಮ, ನೀವು ಕನ್ನಡದವರೇ ಆಗಿ ಕನ್ನಡದವರೇ ಆಗಿ ಫಸ್ಟೇ ಕನ್ನಡ ಫಸ್ಟ್ ಕನ್ನಡಕ್ಕೆ ನೀವು ಪ್ರಿಫರೆನ್ಸ್ ಕೊಡ್ಲಿಲ್ಲ ಅಂದ್ರೆ ಹೆಂಗಮ್ಮ?
ಇರಿ ಇರಿ, ಕನ್ನಡ ಹಾಂ ಕನ್ನಡ ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ದು? ಇದು ಕನ್ನಡದಲ್ಲಿ ಮಾಡಿಲ್ಲ ಅವರು.
ಅಲ್ಲ, ನೀವು ತೆಲುಗು ನೋಡ್ಕೊಂಡು ಆಮೇಲೆ ಕನ್ನಡ ನೋಡೋಣ ಅಂತ ಹೇಳ್ತಿದ್ದೀರಲ್ಲ, ತೆಲುಗು ಆಪ್ಷನ್ ನೋಡಿ.
ಅಲ್ಲಮ್ಮ, ಕನ್ನಡದ ಕೇಳಮ್ಮ, ಕನ್ನಡನೂ ನಾವು ಆಪ್ಷನ್ ಇಟ್ಕೊಂಡಿದ್ದೀವಿ. ತೆಲ್
ಅದೇ ಕನ್ನಡ ಆಪ್ಷನ್ ಆಗೋಯ್ತು ನಿಮ್ಗೆ.
ಕನ್ನಡ ಸಿನಿಮಾ ಅಲ್ವಲ್ಲಮ್ಮ ಇದು.
ಅಲ್ಲಮ್ಮ, ಕನ್ನಡ ಸಿನಿಮಾ ಅಲ್ಲ ಅಂದ್ರೆ ಎಲ್ಲದೂ ಈಗ ಪ್ಯಾನ್ ಇಂಡಿಯಾ ಭಾಷೆಗಳು ಬರ್ತಿದೆ, ನೀವು ಇದನ್ನ ಆಪ್ಷನ್ ಆಗಿ ಇಟ್ಕೊಂತಿದ್ದೀರಾ ತಾನೇ ಕನ್ನಡ ಆಮೇಲೆ ಮಾಡೋಣ ಅಂತ.
ಇಲ್ಲ, ಕನ್ನಡ ಕನ್ನಡ ಸಿನಿಮಾನ ನಾನು ಆಪ್ಷನ್ ಆಗಿ ಇಟ್ಕೊಂಡಿಲ್ಲಮ್ಮ, ತೆಲುಗು ಸಿನಿಮಾ ಇದು.
ಈಗ ನಮ್ಮ ಪ್ರಶ್ನೆ ಸಿಂಪಲ್, ಏನ್ ಗೊತ್ತಾ? ಈಗ ತೆಲುಗುನು ಬರ್ತದೆ, ತಮಿಳನು ಬರ್ತದೆ, ಕನ್ನಡದಲ್ಲಿ ಒಟ್ಟಿಗೆ ಮಾಡ್ಬೋದು. ಒಟ್ಟಿಗೆ ನೋಡ್ತಿದ್ರು. ಎಷ್ಟೋ ಬರೋ ಪರಭಾಷೆ ಸಿನಿಮಾಗಳು ಒಟ್ಟಿಗೆ ರಿಲೀಸ್ ಆಗುತ್ತೆ. ಕನ್ನಡ ಸಿನಿಮಾ ಅಲ್ಲೋದ್ರು ಕೂಡ ಡೈರೆಕ್ಟ್ ರಿಲೀಸ್ ಮಾಡ್ಕೋತಾರೆ ಅವರು. ಅಲ್ಲಿ ತೆಲುಗು ನೋಡೋಣ ಅಂತ ಪಾಯಿಂಟ್ ಅಲ್ಲ, ಆ ಭಾಷೆ ರಿಲೀಸ್ ಆಗ್ಬೇಕು, ಬರ್ಬೋದು ಬರಲ್ಲ ಅನ್ನೋದಷ್ಟೇ. ನೀವು ಕನ್ನಡನ ಆಪ್ಷನ್ ನೋಡೋಣ ಅಂತಂದ್ರೆ ಮತ್ತೆ ಅದೇ ರೀತಿ ಅರ್ಥ ಆಗ್ತದೆ.
ಕನ್ನಡನ ನಾವು ಫಸ್ಟ್ ತೆಲುಗು ತಮಿಳ್ಗೆ ನಮಗೆ ಇದ್ದಿದ್ದು. ಕನ್ನಡ ನಮಗೆ ಅವರು ಬೇರೆಯವ್ರಿಗೆ ಆಪ್ಷನ್ ಇದೆ, ನಮಗಿಲ್ಲ. ಅದೇನೆ ರೆಡಿ ಇದೆ, ಇದು ಇದು ಕೇಳಿ, ರೆಡಿ ಇದೆ.
Director.
Uh, so I understood what is exactly is happening. Um, in Telugu, I will say, మనిషికి ఊపిరి ఎంత అవసరమో భాష అంత అవసరమో basically. So it's like our soul, it's our like uh, breath actually. The language is the breath. We have uh, planned this film and uh, we, we made this film primarily in Telugu. Then we dubbed in uh, Kannada, Tamil, Hindi, Malayalam. So for every film to reach the promotions levels and everything, we have a, uh, our producers have taken the conscious decision. We are releasing the movie on September fifth in Telugu and Tamil. Then after a week actually, okay, we plan to release this film in Hindi, then Malayalam and Kannada. And when you release in the uh, pan-India kind of thing, it's depending on a lot of promotion activities which we have to cover a lot of cities. There's a lot of financial things involved when you are doing. So this is a conscious decision from our producer Rajiv Reddy Garu and uh, from U V Films. So we want to see the success Okay, in the primary language which we shot, and ma- many films are that is happening. One week, after one week, we want to travel to all the languages. Before coming, we dubbed it, and uh, it's, the songs are uh, sounding so beautiful. The one, another example, we'll take the recent example, uh, Su from So. It released uh, in Kannada first actually, and they had a great release, and most of the filmmakers and uh, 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 fans of, I'll call it again, the Shetty clan, <laughs> what we are talking. So we all went there and we have watched it in um, Kannada version actually, in theaters. Many, some of us actually, uh, we requested the cube there and we watched it in Kannada. After one week, it, re- it got released in uh, Telugu, and it's flying colors, you know, that kind of thing. The numbers are so huge. Same thing, you know, many films that is that are happening, and there are another reasons also to come like that. For example, Malayalam, we were not, uh, we don't want to release on the September fifth because it's a Onam festival and there are many um, religious out there, and we want to wait for a week. Hindi, we want to wait for one week. Other reason being, we didn't get the title Ghati there, so it will release in the name of Sheelavati, the Ghati Queen. So what we did, you know, uh, because of Anushka Shetty ma'am and uh, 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 Vikram Prabhu sir and all the things, we uh, concentrated first week to release in two languages. Then uh, Kannada, Hindi and Malayalam we want to release, and we need a lot of support of, uh, and we are expecting a huge success from Telugu version. And after that, uh, we'll go to the other version. And let's again, I want to wrap it up. Uh, so we, we three sat here. Generally on set, uh, in Pushpa ma'am's place, you know, Anushka ma'am uh, will be there. She is from uh, Karnataka. I am from <laughs> uh, Telugu states, and he is from Tamil Nadu. One country, three different languages, and we all, uh, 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 welcome. Before coming, I asked Sweetie, teach me a little Kannada. So uh, we respect uh, languages, you know, uh, Krishna Devarayalu, uh, the great uh, king, you know, he wrote in all languages, you know, and he ruled, you know, that entire, we are all one, one country, and we're all from uh, one linguistics, but not different languages we speak. And um, I'm sure this film will be a huge success in Telugu. We are expecting you give us energy, you give us support, make sure you please watch it, and uh, it won't disappoint you. There are great human emotions, very strong human emotions, because Sheelavati character, uh, Anushka Shetty ma'am is playing from Arundhati to Saroja of uh, Vedam to Bahubali Devasena to Bhagmati. She had done some extraordinary iconic uh, roles in uh, Indian cinema, uh, Indian filmography.
And, uh, Vikram Prabhu Garu, you know, a vast, uh, uh, filmography with different genres. We all put our efforts, and first we are releasing it in, uh, Telugu and Tamil, then in, uh, Kannada, Hindi and Malayalam. And I'm sure that, you know, this success in Telugu, Tamil will help us to, uh, get that forward in all other languages. Any questions on that?
Sir, why Anushka Shetty
Uh, she, while we starting the film itself, she told that, you know, I want to, uh, because, uh, you know Anushka, you know, it's we are really, she's sweetie, you know, I, I worked with her fifteen years ago in Vedam. How she was the same kind of, same, uh, children-like, uh, soul, you know, very beautiful soul. Of course, a superstardom after fifteen years and a great performer. When we went and narrated, uh, this film, she was very selective. You all know that, you know, every filmmaker from diff-, every language, uh, they're going and narrating to her. But the story has to excite her, and the character really needs, it has to bring her out and to, uh, come and act. That time she told that, you know, uh, I'm, I won't be, uh, coming to for the promotions. And we didn't co-, uh, question anything. I told, uh, uh, Sweetie ma'am, um, uh, it's the, uh, her, um, her choice, you know, her, her thing, and we, uh, uh, we accepted that actually respectfully. And, uh, she said, you know, she won't be, we are okay. And then yesterday in a Telugu press meet, I told, uh, Sweetie's performance is enough, her promotions is not required for this film. So you will see a Viswarupam of her in, uh, screen actually. And there are her reasons, and we'll respect all her reasons, ma'am.
Kannada version of the film is also ready.
It's ready, sir, actually.
Did Anushka Shetty dub for that character?
No, she didn't, uh, uh, dub for thing.
Why?
Telugu also she didn't dub for, <laughs> you know, why means, you know, uh, in my fifteen years back she didn't dub actually. Now Tamil she, uh, didn't dub, and Kannada, Hindi she didn't dub actually. But I will ask this question why <laughs> kind of thing. But, uh, she never dubbed, you know, um, in Bahubali to any other film, you know, she, uh, she didn't dub.
She's, she's a Kannadiga, right?
Uh, yes, sir.
She can teach you Kannada, why can't she dub in Kannada?
No, she didn't. She can speak Telugu as well. That's her preference, basically, you know. Uh, most of the, uh, some of the actors, they don't dub actually, and Sweetie ma'am didn't dub actually. That's again her choice.
Not aware of Kannada, Sai Pallavi. Sai Pallavi.
Pardon?
Sai Pallavi. For example, I can take Sai Pallavi.
Yeah, yeah. Exactly. There are, there are many like that, and there are many like this. There are several people who come from different, uh, languages. They won't dub in, uh, uh, Telugu, right? Actually, you know, this. Uh, yes, uh, she didn't, uh, dub actually, and that's the reason.
And of course, vehicles after vehicles. Now you are doing, you are being a part, then it's not survival actually. You lost your identity, you became a criminal, you, you became, uh, one of the evil in the society. You can just say that, you know, I'm a Ghaati, I'm just carrying it, some, someone else is, you know, making me carry that. I'm just paying this thing, I'm just getting my, uh, coolie. No, that won't work. In the film, in every of my film, you know, I will make sure that's told in a large canvas, and, uh, we have deep, deep, extreme, uh, human emotions. At the same time, beautifully and, uh, told in a very entertainment way. I'm proud that I'm able to, uh, uh, gather everything in a writing stage with the, with the help of our team. And I'm even more prouder that, uh, I got, uh, actors like Vikram Prabhu sir and the amazing, uh, Anushka Shetty ma'am and her Viswarupam sir, you will see, and Ravindra Vijay sir, who acted really great, and you will see it, Chaitanya Rao sir, you know, from Telugu. It's almost the first time he's playing as a villain. Jagapathi Babu sir from Malayalam, we have Harish Peradi sir. From Tamil again, we have John Vijay sir, V T V Ganesh sir. So, uh, it's a blend of, you know, uh, actors from every language, but they are the great actors who will really fit the bill for that character, sir. When you're watching the film, you will see their performances fighting with each other. I'm so proud of this film. And as you say, sir, uh, this will be a, uh, till now, this will really reach the peaks of my storytelling, and it will reach the peaks of the commercial success too.
ಅಮ್ಮ, ನಿಮಗೆ ಪ್ರಶ್ನೆ. ನೀವು ಇಂಡಸ್ಟ್ರಿನ ಯಶ್ ಅವ್ರ ಹೀರೋ ಆಗೋ ಸಮಯದಿಂದ ನೋಡ್ಕೊಂಡು ಬಂದಿದ್ದೀರಿ. ಅವರು ಹೀರೋ ಆಗೋಂಥ ಸಮಯದಲ್ಲಿದ್ದಂಥ ಸವಾಲು ನೀವು ಹೇಗೆ ನೋಡಿದ್ರಿ? ನಿರ್ಮಾಪಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ? ಈಗ ವಿತರಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ? ಏನು ಸವಾಲಿದೆ ಇಂಡಸ್ಟ್ರಿಯಲ್ಲಿ ಆಗಿರುವಂಥ ಚೇಂಜಸ್ ಬಗ್ಗೆ ಅಂತ
ಯಶು ಹೀರೋ, ಅದು ಡಿಫ್ರೆಂಟ್ ಅಲ್ವಾ?
ಸ್ವಲ್ಪ ಹತ್ರ ಇಟ್ಕೊಳ್ಳಿ.
ನಾನು ಯಶು ಹೀರೋ, ಅದು ಬೇರೆ. ನಾನು ನಿರ್ಮಾಪಕಿ, ಡಿಸ್ಟ್ರಿಬ್ಯೂಟ್ರು, ಅದು ಎರಡು ಡಿಫ್ರೆಂಟು. ಒಂದೇ ಒಂದೊಂದೇ ಮಾಡಿರೋದು, ಎರಡರಲ್ಲೂ ಒಂದೊಂದೇ, ಜಾಸ್ತಿ ಲಾಂಗ್ ಮಾಡಿಲ್ಲ ಅಲ್ವಾ? ಫಸ್ಟ್ ಎಕ್ಸ್ಪೀರಿಯೆನ್ಸ್, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದ್ರ ಎಕ್ಸ್ಪೀರಿಯೆನ್ಸ್.
ಅಲ್ಲ, ಈಗಲೇ ಒಂದು ಸಿನಿಮಾದಿಂದ ಆದಂಥ ಸಮಯ ಸಂದರ್ಭ ನಿಮಗೆ ಸರಿ ಹೋಗ್ಲಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಬಂದಿದ್ರಿ. ಹಾಗಾಗಿ ಇದು ಹಂತ ಹಂತವಾಗಿ ಹೆಂಗ್ ಸವಾಲುಗಳಿದೆ ಅಂತ.
ಇಲ್ಲ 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 ಸಿನಿಮಾ ಸರಿ ಹೋಗಲಿಲ್ಲ ಅಂತಲ್ಲ, ನನಗೆ ಥಿಯೇಟರ್ಸ್ ಪ್ರಾಬ್ಲಮ್ ಆಯಿತು. ಮುಂದಿನ ದಿನಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ತೊಗೋತೀನಿ ಅಂತ ಹೇಳಿದ್ದೆ, ತೊಗೊಂಡಿದ್ದೀನಿ ಅಷ್ಟೇ, ಸಿಂಪಲ್.
ಓಕೆ ಮ್ಯಾಮ್, ಅದೇ ಇಲ್ಲಿ ಇಲ್ಲಿ ಸೆಪ್ಟೆಂಬರ್ ಐದಕ್ಕೆ ಆ, ಕನ್ನಡದ ಏಳುಮಲೆ ಆಗಿರ್ಬೋದು, ಓಂ ಶಿವಂ ಆಗಿರ್ಬೋದು ಮತ್ತು ನಾನು ಮತ್ತು ಗುಂಡ ಆಗಿರ್ಬೋದು, ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮದರಾಸಿ ಅಂತ ಬರ್ತಾ ಇದೆ. ಸೊ ಜೊತೆಗೆ ನಿಮ್ಮ ಘಾಟಿ. ಸೊ ಏನು ಸವಾಲುಗಳಿದಾವೆ? ಯಾಕಂದ್ರೆ ಥಿಯೇಟರ್ ಪ್ರಾಬ್ಲಮ್ ನಿಮಗೆ ಕೊತ್ತಲವಾಡಿಗೆ ಆಗಿತ್ತು ಇದೇ ಸಿನಿಮಾಗಳಿಂದ, ಅಂದರೆ ಬೇರೆ ಹೊರಭಾಷೆ ಸಿನಿಮಾಗಳು ಮತ್ತು ಕನ್ನಡದ ಸಿನಿಮಾಗಳು ಕಾಂಪಿಟೇಷನ್ ಇದರಿಂದ ನಿಮಗೆ ಥಿಯೇಟರ್ ಕೊರತೆ ಆಗಿತ್ತು. ಬಟ್ ಈಗ ಏನು ಸವಾಲುಗಳನ್ನ ತಗೋತಿದ್ದಾರೆ ಈ ಸಿನಿಮಾಕ್ಕೆ?
ಅಲ್ಲ, ಅವಾಗ ಇನ್ನೊಬ್ರ ಹತ್ರ ಕೇಳಬೇಕಿತ್ತು. ಇವಾಗ ನಾನೇ ಡಿಸ್ಟ್ರಿಬ್ಯೂಟ್ರ್ ಆಗಿದ್ದರಿಂದ ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅನ್ಕೋತೀನಿ.
ಪುಷ್ಪಮ್ಮ, ಅನುಷ್ಕಾ ಶೆಟ್ಟಿ ಅವರ ಪಾತ್ರ ನಿಮ್ಮ ನಿಜ ಜೀವನಕ್ಕೆ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಟ್ರೈಲರ್ ಅಲ್ಲಿ ನೋಡೋದಾದ್ರೆ ಅವ್ರು ಕಂಡಕ್ಟರ್ ಆಗಿ ಕಾಣಿಸ್ಕೊಂಡಿರುವಂತದ್ದು, ಅರುಣ್ ಸರ್ ಡ್ರೈವರ್ ಆಗಿದ್ರು, ಬಸ್ ಡ್ರೈವರ್ ಆಗಿದ್ರು. ಸೊ ಇದ್ರ ಬಗ್ಗೆ
ಎಲ್ಲದಕ್ಕೂ ನನ್ನೇ ಕಂಪೇರ್ ಮಾಡ್ತೀಯ ನೀನು? ಮಾಡ್ತೀನಿ ತಡಿ, ನೀನು ಬಾ, ನೀನು ಆಚೆಗೆ ಬಾ. ನೀನು ಏನು ಅನ್ಕೋಬೇಕು ಸರ್, ಪಾಪ ಇವಮ್ಮ ಎಲ್ಲದರಲ್ಲೂ ಜೋರು ಅನ್ಕೋಬೇಕು. ಮಾಡ್ತಾ ಇಲ್ಲ, ಬಾ ನೀನು ಆಚೆ ಬಾ, ಬಾ ನೀನು ಆಚೆ ಬಾ.
ಅಲ್ಲ ಮೇಡಮ್, ಉತ್ತರ ಕೊಟ್ಬಿಡಿ ಅದಕ್ಕೆ ಅಂತ.
ಅಲ್ಲ, ಅವ್ರು ಕಂಡಕ್ಟರ್ ಆದರೂ ನನ್ನೇ ಹೋಲಿಸ್ತೀಯ, ಅರುಣ್ ಕುಮಾರ್ ಡ್ರೈವರ್ ಆದರೂ ನನ್ನೇ ಹೋಲಿಸ್ತೀಯ, ಯಶ್ ಹೀರೋ ಆದರೂ ನನ್ನೇ ಹೋಲಿಸ್ತೀಯ.
ನಾನು ಹೋಲಿಸ್ತಿಲ್ಲ, ಅನುಷ್ಕಾ
ಒಳ್ಳೇದಲ್ವಾ? ಹೇಳು ಹೇಳು, ಚೆನ್ನಾಗಿ ಹೇಳು.
ಅನುಷ್ಕಾ ಶೆಟ್ಟಿ ಅವ್ರ ಪಾತ್ರ ಕಂಡಕ್ಟರ್ ಆಗಿದೆ.
ಅಲ್ಲಮ್ಮ, ಹೆಣ್ಣು ಮಕ್ಳಿಗೆ ಪ್ರೋತ್ಸಾಹ ಕೊಟ್ಟು ಇಂಥ ಕತೆ ಮಾಡಿದಾರಲ್ಲ ಅಂತ ಖುಷಿ ಪಡಮ್ಮ. ಇವತ್ತು ಹೆಣ್ಣಿಗೆ ಎಲ್ಲೂ ಜಾಗನೇ ಇಲ್ಲ. ಹೆಣ್ಮಕ್ಳನ್ನ ಅಡುಗೆ ಮನೆಗೆ ಹಾಕೋ ಕಾಲದಲ್ಲಿ ಅವರು ನೀಟಾಗಿ ಸಿನಿಮಾಲ್ ತೋರಿಸಿ ಕಂಡಕ್ಟ್ರು ಆಗ್ಬೋದು, ಡ್ರೈವರು ಆಗ್ಬೋದು, ಫ್ಲೈಟು ಓಡಿಸ್ಬೋದು.
ಅದೇ ಮೇಡಮ್, ಪಾತ್ರದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಅದು ನನಗೆ ನಮ್ಮಪ್ಪ ಓದಿಸಿದ್ರೆ ನೀನು ಅದನ್ನು ಕೇಳ್ಬೋದಿತ್ತು. ನನಗೆ ಅದ್ಯಾವುದು ಆಪ್ಷನ್ ಇಲ್ಲ, ಇದೊಂದು ಇದು ಒಂದೇ ಆಪ್ಷನ್ ನನಗೆ.
ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು. ನನ್ನ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು.
ಹೇಳು ಹೇಳು ಹೇಳು, ಆಯ್ತು.
ಅಂದ್ರೆ ಅವ್ರು ಕಂಡಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇದು ನಿಮ್ ನಿಜ ಜೀವನ ಕನೆಕ್ಟ್ ಆಗ್ತಿದೆಯಲ್ಲ ಹೇಗೋ ಅನ್ನೋ ತರದ್ ಕೇಳಿದ್ ನಾನು.
ನಾನು ಕಂಡಕ್ಟರ್ ಆಗಕ್ಕಾಗಲ್ಲ. ಆ ಅದೇನಾದ್ರು ನಮ್ಮ ಅಪ್ಪ ಓದಿಸಿದ್ರೆ ಕಂಡಕ್ಟರ್ ಆಗ್ಬೋದಿತ್ತು, ನಾನು ಆಗಲ್ಲ, ಅದು ಹೋಗಲ್ಲ. ಅನುಷ್ಕಾ ಶೆಟ್ಟಿ ನೋಡ್ಬೇಕಷ್ಟೇ ನಾನು ಇಲ್ಲಿ ಕುತ್ಕೊಂಡು, ಇದು ಸಂಬಂಧ ಇಲ್ಲ ನನಗೆ.
ಅಮ್ಮ, ಇವಾಗ ಈಗ ನಿಮ್ದು ಯಾವುದು ಕನೆಕ್ಟ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಘಾಟಿ ಟೈಟಲ್ ನಿಮಗೆ ಸೂಟ್ ಆಗುತ್ತೆ.
ಹಾ,
ಘಾಟಿ ಘಾಟಿ ಟೈಟಲ್ ನಿಮಗ್ ಸೂಟ್ ಆಗುತ್ತಂತೆ.
ಒಳ್ಳೇದಲ್ವಾ? ನನ್ನ ಹಂಗೆ ಮಾಡಿ, ನನ್ಗೆ ಇನ್ನೂ ಒಳ್ಳೇದು. ಘಾಟಿ ಅನ್ನಿ ಅಥವಾ ಫೈಯರ್ ಅನ್ನಿ, ಎಲ್ಲ ಎಲ್ಲನೂ ನನಗೆ ಹೇಳಿ, ಒಳ್ಳೇದು.
ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಪುಷ್ಪ ಇದ್ದಂಗೆ ಪುಷ್ಪ ಫೈರ್ ಅಂದ್ರಿ.
ಹಾಂ, ಹ್ಞೂ ಪುಷ್ಪ ಫೈಯರ್ ಅಂದ್ರಿ, ಈಗ ಘಾಟಿ ಫೈಯರ್, ಓಕೆ, ಒಳ್ಳೇದು. ತುಂಬ ಖುಷಿ ಅಲ್ವಾ? ಇವಾಗ ಹೆಣ್ಮಕ್ಳು ಸಿನಿಮಾ ಮಾಡಿದ್ದಾರೆ, ಖುಷಿ ಪಡ್ಬೇಕು. ನಾನು ಅದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದು. ನಮಗೆಲ್ಲ ಆ ಥರ ಆಪ್ಷನ್ ಇರಲಿಲ್ಲಪ್ಪ, ನಮ್ಮನ್ನ ಆಚೆ ಕಳಿಸ್ತಿರ್ಲಿಲ್ಲ. ಇವತ್ತೆಲ್ಲ ಹೆಣ್ಮಕ್ಳಿಗೆ ಎಂತೆಂಥ ಆಪ್ಷನ್ ಇದೆ ಅಲ್ವಾ? ಅದಕ್ಕೆ ಖುಷಿಯಿಂದ ನೀವು ನಿನಗೆ ಮಾಡ್ತೀನಿ ಇರು.
ಅಲ್ಲಿ ಖಂಡಿತವಾಗ್ಲೂ ಖುಷಿ ಇದೆ ಮೇಡಮ್, ನೀವು ನಿರ್ಮಾಪಕಿಯಾಗಿ ವಿತರಕಿಯಾಗಿ ಬರ್ತಿರುವಂತದ್ದು. ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ನಾವು ಕಾಯ್ತಾ ಇದೀವಿ.
ನೆಕ್ಸ್ಟ್ ಇನ್ನೇನು ಮಾಡಲ್ಲ, ಇಲ್ಲೇನೆ ಓಡಾಡ್ತಿರ್ತೀನಿ, ನಿನಗೆ ಇಂಟರ್ವ್ಯೂ ಕೊಡ್ತೀನಿ. ಅದು ಹೇಳ್ತೀನಿ ಮುಂದಿನ ದಿವಸದಲ್ಲಿ, ರೆಡಿ ಆದಮೇಲೆ ಹೇಳೋಣ. ಈಗಲೇ ಯಾಕೆ ಮಾತಾಡೋದು? ಪ್ಲ್ಯಾನ್ ಅಂತೂ ಮಾಡೇ ಮಾಡ್ತೀವಿ, ಸಿನಿಮಾ ಮಾಡ್ತೀವಿ, ಮಾಡಾದ್ಮೇಲೆ ಹೇಳೋಣ. ಹೌದು, ತುಂಬ ಕನ್ಫ್ಯೂಷನಲ್ಲಿದೆ, ಇದು ಮಾಡೋದ ಅದು ಮಾಡೋದ ಅಂತ. ಆಮೇಲೆ ಹೇಳ್ತೀನಿ.
ಡಿಸ್ಟ್ರಿಬ್ಯೂಷನ್ ಬೇರೆ ಯಾರು ಬರ್ತಾ ಇದಾರೆ? ಹಿಂದಿ ಸೌತ್ ಕಸ್ಟಮರು
ಬರ್ತಾ ಇದೆ, ಬರ್ತಾ ಇದೆ. ಇಲ್ಲೂ ಇಲ್ಲೂ ಎಲ್ಲರದ್ದು ಮಾಡ್ತೀವಿ, ನಮ್ಮದೇ ಮಾತ್ರ ಅಲ್ಲ, ಬೇರೆಯವ್ರದ್ದು ಬೇರೆ. ನಮ್ಮ ಕನ್ನಡದಲ್ಲಿ ಮಾಡದೇ ಇರ್ತೀವ, ಕನ್ನಡದು ಮಾಡ್ತೀವಿ, ಯಾಕೆ ಮಾಡಲ್ಲ? ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಮಾಡ್ಬೇಕಲ್ವಾ? ನಾವು ಕನ್ನಡದವರ ಕನ್ನಡ ಮಾಡದೇ ಇರ್ತೀವ? ಮಾಡ್ತೀವಿ, ನೀವು ಕೊಟ್ರಿ ಮಾಡ್ತೀವಿ, ನಾಳೆ ಕೊಡಿ ಮಾಡ್ತೀವಿ. ಆಯ್ತಾ ನಿಮ್ಮ ಹತ್ರ ಸಿನಿಮಾ ಕೊಡಿ, ಕೊಟ್ಟರೆ ನಾಳೆ ಮಾಡ್ತೀನಪ್ಪ. ಅಲ್ಲ ಕೊಡಿ, ಮತ್ತೆ ತಗೊಬನ್ನಿ. ಹ್ಞೂ, ನೋಡಿದೆ, ನೋಡ್ಬಿಟ್ಟೆ ತಗೊಂಡಿದ್ದು. ತೆಲುಗು ಹೈದರಾಬಾದ್ಗೆ ಹೋಗಿ ನೋಡಿ ತಗೊಂಡಿದ್ದು.
ಇಲ್ಲ, ಆ ಥರ ನನಗೆ ಆ ಥರ ಸಿಕ್ಕಿಲ್ಲ. ಒಂದು ಮದುವೆ ಸಿಕ್ಕಿದ್ರು ಇಲ್ಲೇ ಬೆಂಗಳೂರಲ್ಲಿ, ಮಾತಾಡಿದ್ದೀವಿ, ಚೆನ್ನಾಗಿ ಮಾತಾಡಿಸಿ ಸುಮ್ಮನೆ ಎಷ್ಟು ಜೊತೆ ಹೋಗಿದ್ದೆ. ಈಗ ಫೋ ಸಿಕ್ಕಿಲ್ಲ ನನಗೆ ಅವರು, ಏನೋ ಬೇರೆ ಬ್ಯುಸಿ ಇದ್ದರು. ನೆಕ್ಸ್ಟ್ ಟೈಮಲ್ಲಿ ಇದಾದಮೇಲೆ ಭೇಟಿ ಆಗ್ತೀನಿ, ಭೇಟಿಯಾಗಿ ನಿಮಗೆ ಫೋಟೋ ಹಾಕ್ತೀನಿ.
ಸಿನಿಮಾ ನೋಡೋದ್ರಲ್ಲ, ಏನ್ ಅನ್ನಿಸ್ತು? ಯಾವ ಎಲಿಮೆಂಟ್ಸ್ ನಿಮ್ಗೆ ತುಂಬಾ ಕನೆಕ್ಟ್ ಆಗಿತ್ತು?
ಸಿನಿಮಾ ನಾವು ನೋಡಿದ್ದೀವಿ, ನಮ್ಗೆ ಇಷ್ಟ ಆಗಿದೆ. ನಮ್ಮ ಆಡಿಯನ್ಸ್ ಹೇಳಬೇಕು. ಇಲ್ಲಿ ನಮ್ದೇನು ಇರಲ್ಲ, ನಾವು ಬರೀ ಮಾಲೀಕರು ಅಷ್ಟೇ. ಆದರೆ ಅದಕ್ಕೆ ಉತ್ತರ ಕೊಡೋರು ನೀವೆಲ್ಲ ನೋಡಿ, ಸಿನಿಮಾ ನೋಡಿ ನೀವು ಹೇಳ್ಬೇಕು. ಎಲ್ಲ ನನ್ನ ಮೇಲೆ ಹೇಳ್ಬಿಟ್ರೆ ಹಾಂ ಕೇಳಿಸ್ಲಿಲ್ಲ.
ಪ್ರೆಸ್ ಶೋ ಏನಾದ್ರು ಪ್ಲಾನ್ಸ್ ಮಾಡಿದಾರಾ ಅಥವಾ ಪೇಯ್ಡ್ ಪ್ರೀಮಿಯರ್ ಶೋ ಆ ಥರ ಏನಾದ್ರು ಪ್ಲಾನ್ಸ್? Paid premiere show.
ಅದು ಮಾ ಇನ್ನೂ ಒಂದು ಮೂರ್ನಾಲ್ಕು ದಿನ ಇದೆ. ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ.
ಈಗ ಪ್ರೊಡಕ್ಷನ್ ಅಂತ ಡೈರೆಕ್ಟ್ ಅನ್ನೋ ಇನ್ಸ್ಟ್ರಕ್ಷನ್ ಬಂದ್ರಿ, ಯಶ್ ಅವ್ರು ಏನಾದ್ರು ಈಗ ಬದಲಾವಣೆ ತಂದಿದ್ದಾರೆ.
ಯಶ್ ಅವರು ಸಿನಿಮಾ ಮಾಡಿದಾಗಲೇ ಬರಲ್ಲ, ನನ್ನ ಬಗ್ಗೆ ಕೇಳಲ್ಲ. ಅಮ್ಮ ಏನು ಮಾಡಿದ್ರು ಜೈ, ಅಮ್ಮನಿಗೆ ಜೈ ಅಷ್ಟೇ ಯಶ್ ಹೇಳೋದು. ಯಾಕ್ರಿ ಕೇಳ್ತಾನೆ? ನಾವು ಅವ್ನು ಬೆಳೆಸಿರೋದು, ಅವ್ನು ನಮ್ಮ ಬೆಳೆಸಿಲ್ಲ, ಕೇಳಂಗಿಲ್ಲ ಅವನು. ಅವ್ನು ಕೇಳಂಗಿಲ್ಲ. ಮಗ ಅಮ್ಮನ ಪ್ರಶ್ನೆ ಮಾಡಬಾರ್ದು, ಅಮ್ಮ ಮಗನ ಪ್ರಶ್ನೆ ಮಾಡ್ಬೋದು.
ಪುಷ್ಪಮ್ಮ,
ಹೇಳಮ್ಮ, ಹೇಳು ತಾಯಿ, ಹೇಳಮ್ಮ, ಎದ್ ನಿಂತ್ಕೊಂಡು ಹೇಳಮ್ಮ, ಎದ್ ನಿಂತ್ಕೊಂಡು ಹೇಳಮ್ಮ.
ಏನಂತ ಹೇಳಿದ್ರೆ ಯಶ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಎಲ್ರಿಗೂ ಗೊತ್ತಿದೆ. ನೀವು ಕೂಡ ಇವಾಗ ಪ್ಯಾನ್ ಇಂಡಿಯಾದಲ್ಲಿ ಮಿಂಚಲಿಕ್ಕೆ ಹೊರಟಿದ್ದೀರಾ. ಯಾರಿಗೆ ಯಶ್ಗೆ ಕಾಂಪಿಟೇಟ್ ಏನ್ ಕೊಡ್ಲಿಕ್ಕೆ ಹೊರಟಿದ್ದೀರಾ?
ಕೊಡಬಾರ್ದಾ? ಕೊಡಬಾರ್ದು ಅಂದ್ರೆ ಕೊಡಲ್ಲ. ಕೊಡ್ಬೇಕಾ ಕೊಡಬಾರ್ದಾ? ಕೊಡ್ಬೋದಲ್ವಾ? ಯಾರು ಯಾರಿಗಾರು ಕೊಡ್ಬೋದಲ್ವಾ? ನೀನ್ ಹೇಳಿದ ಮೇಲೆ ಕೊಟ್ಟೆ ಕೊಡೋಣ, ಒಳ್ಳೇದಲ್ವಾ? ಪ್ರಯತ್ನದಲ್ಲಿ ಇದ್ದೀನಿ, ಕೊಟ್ರೆ ಮಾಡ್ತೀನಿ, ನೋಡ್ಬೇಕು. ಪ್ರಯತ್ನದಲ್ಲಿ ಇದ್ದೀವಿ ನಾವು. ತಗೊಳ್ ಕೆ ವಿ ಎನ್ ಅವ್ರ ಹತ್ರ ಮಾತುಕತೆ ಮಾಡಿ ತಗೋತೀವಿ, ಕೊಟ್ರೆ ಒಳ್ಳೇದಲ್ವಾ? ಕೊಡ್ಬೇಕಲ್ಲ. ನಾವಿನ್ನೂ ಈಗ ಬಂದಿದ್ದೀವಿ, ಅವ್ರು ಯಾರ್ಯಾರು ಪ್ಲ್ಯಾನ್ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಕೊಟ್ರೆ ಖಂಡಿತ. ನೀವು ಕೊಡಿಸ್ತೀರಾ? ಎಲ್ಲ ಕೊಡಿಸ್ತೀರಾ? ಕೊಡ್ಸಿ, ನಾಳೆ ತಗೋತೀನಿ, ಕೊಡ್ಸಿ, ಓಕೆನಾ? ಅಡ್ವಾನ್ಸ್ ಬೇಕಾ? ಕೊಡ್ತೀನಿ, ಕೊಡ್ಸಿ. ಮತ್ತೆ ಕೆ ವಿ ಎನ್ ಅವ್ರ ಹತ್ರ ಮಾತಾಡ್ತೀರಾ? ಅಲ್ಲ, ಎಲ್ಲ ನನ್ನ ಮೇಲೆ ಹೇಳ್ಬಾರ್ದು. ನೀವು ಕೊಡ್ಸಿ, ನಾನು ತಗೋತೀನಿ, ಕೊಡಿಸ್ತೀರಾ? ನಾಳೆ ರೀ ಎಲ್ರಿ ಕೆ ವಿ ಎನ್ ಅವ್ರದ್ದು ಅಡ್ವಾನ್ಸ್ ಮಾಡ್ಕೊಳ್ರಿ ಇವ್ರ ಹತ್ರ. ಕೆ ವಿ ಎನ್ ಅವ್ರಿಗೆ ಅಡ್ವಾನ್ಸ್ ಮಾಡ್ರಿ, ಕೊಡಿಸ್ತಾರಂತೆ. ಕೊಡಿಸ್ತೀರೇನ್ರಿ? ಯಶು ಮನೆಗಲ್ಲ, ನಿಮಗೆ ಎಷ್ಟೆಲ್ಲ ನಿಮ್ಮ ನಿಮ್ಮ ಅಭಿಮಾನಿಗಳವರು. ನೀವು ಹೇಳ್ದಂಗೆ ನಮ್ಮ ಮನೆಗೆ ಅವ್ನು ಮಾಡಲ್ಲ. ಅವನು ಹೇಳಿದ್ದು ನಾವು ಮಾಡಬೇಕು. ಸಿನಿಮಾ ವಿಷಯದಲ್ಲಿ ಅವ್ನು ನಮ್ಮ ಮಾತು ಕೇಳಲ್ಲ. ಕೊಟ್ರೆ ಖಂಡಿತ ಮಾಡ್ತೀವಿ. ನೀವು ಸಾಕ್ಷಿ ಇಲ್ಲ, ಎಲ್ಲರ ಮುಂದೆ ಕೊಡಿಸಿ, ನಾವು ಮಾಡ್ತೀವಿ. ಕೊಡಿಸ್ತೀರಲ್ವಾ ಕೆ ವಿ ಎನ್ ಅವ್ರದ್ದು? ಹಾಂ, ಅದನ್ನ ಅಲ್ಲಿ ಕೇಳಿ, ಮತ್ತೆ ಇಲ್ಲೇ ಕೇಳ್ತಾ ಇದ್ದೀರಾ? ಅಲ್ಲಿ ಕೇಳಿ, ಯಶ್ ಅವ್ರದ್ದು ಮೀಟಿಂಗ್ ಬರುತ್ತಲ್ಲ, ಅಲ್ಲಿ ಕೇಳಿ. ಓ, ಇಲ್ಲಿ ಸಿಕ್ಬಿಟ್ರು ಅವ್ರ ಅಮ್ಮ, ಅಲ್ಲಿ ಎಷ್ಟು ಸಿಕ್ಕಲ್ಲ ಅಂತ ಎಲ್ಲ ನನ್ನ ಕೇಳಕ್ ಬರ್ತೀರ. ಅಲ್ಲಿ ಹೋಗ್ರಿ, ಅಲ್ಲಿ ಬಾಂಬೆಗೆ ಹೋಗ್ಬಿಟ್ಟು ಕೇಳ್ರಿ, ಹೋಗ್ರಿ ಬಾಂಬೆ ಪ್ರೆಸ್ ಮೀಟ್ ಮಾಡ್ರಿ. ಎಷ್ಟು ಸಿಕ್ಕಿಲ್ಲ, ಪುಷ್ಪ ಸಿಕ್ಕವಳೆ ಅಂತ ಬಂದಿದ್ದೀರಾ?
ಓಕೆ, ಪ್ರಶ್ನೆಗಳಿದೆಯಾ ಇನ್ನ? ಓಕೆ,
ಇನ್ನೇನು ಎಲ್ಲ ಆಯ್ತಾ? ಮುಗೀತಾ?
Last question.
ಕರ್ನಾಟಕ ಎಲ್ಲ ಕಡೆ ಇದೆ. ನಾವು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀವಿ, ಯಾರು ನೋಡ್ತಾರೆ ನೋಡ್ಬೋದು, ಬೇರೆ ಭಾಷೆ ತಮಿಳ್ ನೋಡೋರು ನೋಡ್ಬೋದು. ಹಾ, ಎಲ್ಲ ಆಲ್ ಓವರ್ ಕರ್ನಾಟಕ ಮಾಡಿದೀವಪ್ಪ, ಯಾರ್ಯಾರು ನೋಡ್ತಾರೆ ಅಂತ ಎಲ್ಲ. ಇನ್ನು ಕನ್ನಡನೂ ಕೇಳ್ತಾ ಇದೀವಿ, ಅಪ್ರೋಚಲ್ಲಿ ಇದೀವಿ, ಅಪ್ರೋಚಲ್ಲಿ ಇದೀವಿ. ಕೊಟ್ರೆ ಇಲ್ಲೇ ಇದಾರೆ ಸಾಹೇಬ್ರು, ಅವರು ಓನರ್ ಅಲ್ಲಿದ್ದಾರೆ, ಕೊಟ್ರೆ ಮಾಡಿ.
ಓಕೆ
ಎಲ್ಲ ಒಂದಿಗೆ ಕೊಡಲ್ಲ ರೀ, ಅದಕ್ಕೂ ಒಂದು ಟೈಮ್, ಎಲ್ಲರೂ ಅಡ್ವಾನ್ಸ್ ಮಾಡಿರ್ತಾರೆ, ನಾವು ಕೇಳ್ತಾ ಇದ್ದೀವಿ.
ಓಕೆ ಸರ್, ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ.
ಒಂದ್ ನಿಮಿಷ ಸಾಕಲ್ವಾ?
ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ. ಎಲ್ರಿಗೂ ಧನ್ಯವಾದಗಳು.
ಹೌದಾ, ಮತ್ತೆ ಕೇಳೋಣ, ಇನ್ನೊಂದ್ಸರಿ ಸಿಕ್ಕೋಣ, ಮಾತಾಡೋಣ ಎಲ್ಲ. ಓಕೆ.
ಮತ್ತೆ ಮೇಡಮ್ ಸಿಗ್ತಾರೆ. Thank you team Ghaati. ಧನ್ಯವಾದಗಳು ಟೀಮ್ ಘಾಟಿ.